ಸೂರ್ಯ ಮುಕುಂದರಾಜ್ ಅವರು ಈ ಬ್ರೇಕ್ ಗಿಂತ ಮುಂಚೆ ಹಲವು ಪ್ರಶ್ನೆಗಳನ್ನ ಮಾಡ್ತಾ ಇದ್ರು. ಈಗ ನೀವ್ ಹೇಳ್ತಾ ಇದ್ದ ಪ್ರಕಾರ ಆ ಜಾಗ ಹಲವು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಿಗುವಂತಹ ಅನಾಥ ಶವಗಳು ಸಿಗುವಂತ ಜಾಗ ಅಂತ ಆದ್ರೆ, ಅಥವಾ ಅಲ್ಲಿ ಗುರುತಿಸಿರುವಂತಹ ಸ್ಪಾಟ್ಗಳು ಈ ಹಿಂದೆ ಬಹಳ ಜನ ಅಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ರು ಅನ್ನುವಂಥದ್ದಾದ್ರೆ ಅಲ್ಲಿ ಯಾಕೆ ಸೆಕ್ಯೂರಿಟಿಯನ್ನ ಗುರುತಿಸ್ಲಿಲ್ಲ? ಇವೆಲ್ಲವೂ ಕೂಡ ನೀವು ಕಟ್ತಾ ಇರುವಂತಹ ಕತೆಗಳು, ನೀವು ಹೇಳೋದೆಲ್ಲವನ್ನೂ ಕೂಡ ನಾವು ನಂಬಬೇಕಾ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಈಗ ಧರ್ಮಸ್ಥಳದವರು ಕೂಡ ಈ ವಿಚಾರವನ್ನ ಹೇಳ್ತಾ ಇದಾರಲ್ಲ, ಅದನ್ನ ಯಾಕೆ ನಂಬಬೇಕು ಅನ್ನುವಂತ ವಾದವೂ ಕೂಡ ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಿ ಸೂರ್ಯ ಮುಕುಂದರಾಜ್ ಅವರು ಈ ಪ್ರಶ್ನೆಗೆ?
ಸರ್ ನೋಡಿ, ಸೂರ್ಯ ಮುಕುಂದರಾಜ್ ಅವರು ಹಿಟ್ ಅಂಡ್ ರನ್ ಮಾಡಿ ಹೋಗ್ತಾ ಇದ್ದಾರೆ.
ನಾನು ಹಿಟ್ ಅಂಡ್ ರನ್ ಎಲ್ಲಿ ಮಾಡಿದೀನಿ?
ನೋಡಿ, 1988 ಇಂದ 2025 ತನಕ UDR ಮಾಡಿರುವಂತಹ ದಾಖಲೆಗಳು ನಮ್ಮ ಹತ್ರ ಇವೆ ಸರ್.
ನಾನು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ. ಯಾಕೆ ಅದು ಆತ್ಮಹತ್ಯೆ ಸ್ಪಾಟ್ ಅಂತ ಆದ್ರೆ
ಹಲೋ, ಕೇಳಿಸ್ತಾ ಇದೆಯಲ್ಲ?
ಎಸ್ ಕೇಳಿಸ್ತಾ ಇದೆ ವಸಂತ ಗಿಳಿಯಾರ್, ಮಾತಾಡಿ ಮಾತಾಡಿ.
ಹಲೋ ಸರ್, 1988 ಇಂದ 2025 ತನಕ ಇವತ್ತಿನ ತನಕ ಆಗಿರುವ UDR 264 UDR ಎಲ್ಲಿ ಬರಿ ಮಾಡಿದ್ದಾರೆ, ಯಾವ ಸ್ಪಾಟ್, ಎಲ್ಲ ದಾಖಲೆಗಳು ನಮ್ಮ ಬಳಿ ಇವೆ. ಸೂರ್ಯ ಮುಕುಂದರಾಜಿಗೆ ಅಗತ್ಯ ಇದ್ರೆ ಅವರ ಕಚೇರಿಗೆ ನಾನು ಕಳ್ಸಿಕೊಡ್ತೀನಿ. ಒಂದು, ಇನ್ನೊಂದು CC camera ಅಳವಡಿಸಿಲ್ಲ ಅಂತ ಹೇಳಿ ಇವರು ಬೊಗಳೆ ಬಿಡ್ತಾ ಇದ್ದಾರೆ.
ಕಚೇರಿ ಕಳಿಸ್ಕೊಡಿ. ಏ, ಬಾಯಿಗೆ ಬಂದಾಗ ಮಾತಾಡು, ಸ್ವಲ್ಪ ನಾಲ್ಗೆ ಕರೆಕ್ಟ್ ಆಗಿ ಇಟ್ಕೊಂಡ್ ಮಾತಾಡಕ್ ಹೇಳಿ.
ಇವರು ಪಾಯಿಂಟ್ ನಂಬರ್ 12, ಅದ್ರ ಎದುರುಗಡೆ ಒಂದು ಗೇಟ್ ಇದೆ, ಅದ್ರ ನೋಡಿ ಹೇಳೋದ್ ಕೇಳ್ರಿ.
ಏನ್ ಬೊಗಳೆ ಬಿಡ್ತಾ ಇದಾರೆ, ಏನ್ ಪದ ಪ್ರಯೋಗ ಮಾಡ್ತೀರಿ ನೀವು? ಸ್ವಲ್ಪ ಸಭ್ಯವಾಗಿ ಮಾತಾಡೋದ್ ಕಲ್ತ್ಕೊಳ್ಳಿ ಹೊಸದ್ ಗಿಳಿಯಾರ್. ಈ ತರ ಎಲ್ಲ ಮಾತಾಡಿದ್ರೆ ಸರಿ ಇರಲ್ಲ.
ಅಲ್ಲ, ಬೊಗಳೆ ಬಿಡ್ತಾ ನೀವೇ, ನಿಮಗೆ ತಾಕ ಅಲ್ಲ, ಚಾಲೆಂಜ್ ಮಾಡ್ತೀನಿ ಮಿಸ್ಟರ್ ಸೂರ್ಯ ಮುಕುಂದರಾಜ್, ಮಿಸ್ಟರ್ ಸೂರ್ಯ
ಏನ್ ಬೊಗಳೆ ಬಿಡ್ತಾ ಇದೀರಿ ಅಂತ ಏನ್ ಹಂಗ್ ಮಾತಾಡ್ತೀಯ ನೀನು? ಏ, ಏನ ಹಂಗೆ ಮಾತಾಡ್ತೀಯ ನೀನು?
ಇಲ್ಲ, ಡಿಸ್ಕಸ್
ಮುಕುಂದರಾಜ್ ಚಾಲೆಂಜ್ ಮಾಡ್ತೀನಿ.
ಕರೆಕ್ಟ್ ಆಗಿ ಮಾತಾಡೋದ್ ಕಲಿ.
ನಿಮಗೆ ತಾಕತ್ತಿದ್ರೆ ಇಲ್ಲ ಅಂತ
ಚೌಕಟ್ಟು ಮೀರಿ ಹೋಗೋದು ಬೇಡ
ಬಾಯಿ ಬಂದಂಗೆಲ್ಲ
ಪ್ರೂವ್ ಮಾಡಿ,
ವಸಂತ ಗಿಳಿಯಾರ್ ಅವರೇ.
ಮಾತಾಡ್ಬೇಡ. ಯಾರ ಹತ್ರ
ಅವರ
ತಾಕತ್ತಿದ್ರೆ
ಮಾತಾಡ್ತಾ ಇದೀಯ ನೀನು?
ಸಭ್ಯತೆಯಲ್ಲಿ
ದಾಖಲೆ ಇಲ್ಲ ಅಂತ ಪ್ರೂವ್ ಮಾಡಿ,
ಸಭ್ಯತೆ ಮೀರ್
ಭಾಷೆ ಸಭ್ಯತೆ ಇರ್ಲಿ,
ತಾಕತ್ತಿದ್ರೆ
ಮಾತಾಡ್ಬೇಡ ನೀನು.
ಭಾಷೆಯ
ನಾನೊಬ್ಬ ಅಡ್ವೊಕೇಟ್,
ದಾಖಲೆ ಇಲ್ಲ ಅಂತ ಪ್ರೂವ್ ಮಾಡಿ.
ಸಭ್ಯತೆ ಇರ್ಲಿ, ಸಭ್ಯತೆಯಲ್ಲೇ
ನಿಮ್ಮ ಹತ್ರನೇ
ಕರೆಕ್ಟ್ ಆಗಿ
ಮಾತಾಡಿ,
ಮಾತಾಡ್ತಿರೋದು, ನಿಮ್ಮ ಹತ್ರನೇ
ಮಾತಾಡೋದ್ ಕೇಳಿ. ಏನ್ ಬೊಗಳೆ ಬಿಡ್ತಾ ಇರೋದು?
ಸಭ್ಯತೆಯಲ್ಲೇ ಮಾತಾಡಿ.
ಮಾತಾಡ್ತಿರೋದು.
ಅದೊಂದು
ದೊಡ್ಡ
ಯಾರಿಗ್ ಬೊಗಳೆ ಬಿಡ್ತಾ ಇದೀಯ ಅಂತ
ಚೌಕಟ್ಟು, ಆ
ಬೊಗಳೆ ದಾಸ,
ಹೇಳ್ತಿದ್ಯಾ ನೀನು?
ಸಭ್ಯತೆಯನ್ನು ಬಳಸಿ ಗಿಳಿಯಾರ್,
ದೊಡ್ಡ ಬೊಗಳೆ
ಇಡಿಯಟ್.
ಆ ಸಭ್ಯತೆಯನ್ನು ಬಳಸಿ.
ಬೊಗಳೆ ಬಿಡ್ತಾ ಇದ್ದೀರಲ್ಲ ಮತ್ತೆ ಮೀಡಿಯಾದಲ್ಲಿ ಕೂತ್ಕೊಂಡು.
ಕರೆಕ್ಟ್ ಆಗಿ ಅಲ್ಲಿ
ಡಾಕ್ಯುಮೆಂಟ್ ಇಲ್ಲ ಅಂತ ಯಾವ
ಅಲ್ಲ,
ಸಿಸಿ ಕ್ಯಾಮ್ರಾ ಯಾಕೆ
ಲಾಯರ್ ಹೇಳ್ತಾನೆ?
ಅದನ್ನ ಮೀರಿ ಹೋಗೋದು ಬೇಡ.
ಹಾಕಿಲ್ಲ?
ಒಬ್ಬ ಅಡ್ವೊಕೇಟ್ ಆಗಿ
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ,
UDR ಆಗಿದ್ರೆ ಮೊನ್ನೆ ಸಿಕ್ಕಿರುವಂತ ಬಾಡಿ
ನಾಚಿಕೆ ಮಾನ
ವಿಷಯಕ್ಕೆ ಬನ್ನಿ.
ಯಾರ್ದು?
ಮರ್ಯಾದೆ ನಿಮ್ಗೆ.
ಸಭ್ಯತೆ ಮೀರೋದು ಬೇಡ,
ಒಬ್ಬ
ಮೀಸಲು ಅರಣ್ಯ ಪ್ರದೇಶದಲ್ಲಿ ಯಾಕೆ UDR ಮಾಡ್ತಾರೆ?
ಸಭ್ಯತೆ ಮೀರೋದು ಬೇಡ, ವಿಷಯಕ್ಕೆ ಬನ್ನಿ.
ಅಡ್ವೊಕೇಟ್ ಆಗಿ ಡಾಕ್ಯುಮೆಂಟ್ ಇಲ್ಲ ಅಂತ ಸುಳ್ಳು
ಎಸ್, ನಾನು ಹೇಳಿದ್ದೀನಿ ಸೂರ್ಯ
ಬಾಯಿಗೆ ಬಂದಂಗ್ ಮಾತಾಡ್ತಾರೆ,
ಹೇಳ್ತಿರಲ್ಲ,
ಮುಖಂದರಾಜ್, ಒಂದ್ ನಿಮಿಷ, ಒಂದ್
ಯಾಕ್ರಿ ಇಂಥವ್ರನ್ನೆಲ್ಲ
ಸರಿ ಇದು?
ನಿಮಿಷ, ಪ್ಲೀಸ್ ಪ್ಲೀಸ್.
ಕೂರಿಸ್ತೀರಾ?
ರೇ, ಅದನ್ನ ಕೇಳ್ರಿ, ಪಂಚಾಯತ್ನವ್ರಿಗೆ ಕೇಳ್ರಿ.
ಕರೆಕ್ಟ್ ಆಗಿ ಮಾತಾಡ್ರಿ ನೀವು.
ಅದಕ್ಕೂ ಧರ್ಮಸ್ಥಳ ದೇವಸ್ಥಾನಕ್ಕೂ ಏನ್ರಿ ಸಂಬಂಧ?
ಕರೆಕ್ಟ್ ಆಗಿ ಬಾಯಿಗೆ ಬಂದಂಗ್ ಮಾತಾಡ್ಬೇಡಿ, ಸ್ವಲ್ಪ ಸಭ್ಯತೆಯಿಂದ ಮಾತಾಡಿ.
ಪಂಚಾಯತ್ನವ್ರಿಗೆ ಕೇಳಿ, ಕೇಸ್ ಹಾಕಿ ನೀವು.
ಏನ್ ಬೊಗಳೆ ಬಿಡ್ತಾ ಇದೀರಾ ಅಂತ ಮಾತಾಡೋದ್ ನೀವು?
ಯಾವನ್ ಬೇಡ ಅಂತ ಹೇಳಿದಾನೆ?
ಪದ ಬಳಕೆ ಸರಿಯಾಗಿರ್ಲಿ, ಸಭ್ಯತೆ
ಡಾಕ್ಯುಮೆಂಟ್ ಇಲ್ಲ ಅಂತ ಬಾಯಿ ಬಂದಂಗೆ ಹೆಂಗ್
ಕರೆಕ್ಟ್ ಆಗಿ
ಮೀರೋದು ಬೇಡ,
ಹೇಳ್ತೀರ ನೀವು?
ಮಾತಾಡೋದ್ ಕಲೀರಿ ಫಸ್ಟ್.
ವಿಷಯಕ್ಕೆ
ಡಾಕ್ಯುಮೆಂಟ್ ಇಲ್ಲ ಅಂತ ಹೆಂಗೆ ಹೇಳ್ತೀರಿ
ಏನ್
ಸೀಮಿತವಾಗಿರ್ಲಿ ವಿಷಯ,
ನೀವು?
ವಿಷಯ ಇದೆ ಅದನ್ನ ಪ್ರೆಸೆಂಟ್
ವಿಷಯಕ್ಕೆ
ಅಲ್ರಿ
ಮಾಡಿ.
ಸೀಮಿತವಾಗಿರ್ಲಿ ವಿಷಯ. Please please
ನೋಡಿ,
hit and run ಮಾಡ್ತಾರೆ,
go ahead, go ahead.
document ಇಲ್ಲ ಅಂತ ಹೇಳಿ
ವೈಯಕ್ತಿಕವಾಗಿ ಯಾಕ್ರಿ
Giliyar, Giliyar,
ನೋಡಿ
ಮಾತಾಡ್ತೀರಾ?
ಒಂದ್ ನಿಮಿಷ ಮುಕುಂದರಾಜ್ ಮಾತಾಡಿ.
ನೋಡಿ ನೋಡಿ,
ವೈಯಕ್ತಿಕ ಅವ್ರಿಗೆ ಫಸ್ಟ್
ಹೇಳಿದೀನಿ,
ಬೊಗಳೆ ಬೊಗಳೆ ಅಂತ ಹೇಳಿದ್ರೆ
ಸಭ್ಯತೆಯಿಂದ ಮಾತಾಡಕ್ ಹೇಳಿ.
ಹೇಳಿದೀನಿ, ಹೇಳಿದೀನಿ. ಎಸ್ ಎಸ್
ಸುಳ್ಳು ಅಂತ ಹೇಳಿ ಅರ್ಥ.
ನಾನ್ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಲಿ.
ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳಿ ಹೆಂಗೆ ಹೇಳ್ತೀರಿ ನೀವು?
ವೈಯಕ್ತಿಕವಾಗಿ ಹಿಟ್ ಅಂಡ್ ರನ್ ಮಾಡ್ಬಿಡ್ತಾರೆ, ಬೊಗಳೆ ಬಿಡ್ತಾರೆ, ಇಂಥ ಮಾತುಗಳೆಲ್ಲ ಯಾಕೆ ಆಡ್ತಾರೆ?
ಡಾಕ್ಯುಮೆಂಟ್ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ನೀವು?
ಎಸ್ ಗಿಳಿಯಾರ್, ಗಿಳಿಯಾರ್,
ರೇ ಅಲ್ರೇ, ಇಲ್ಲಿ ಸಬ್ಜೆಕ್ಟ್ ಅಲ್ಲ, ಇಲ್ಲಿ ಸಬ್ಜೆಕ್ಟ್ ಸಂಬಂಧ ಇಲ್ಲ.
ಏ, ಇದೆಲ್ಲ ನಿಮ್ಮ ಧರ್ಮಸ್ಥಳದಲ್ಲಿ ಇಟ್ಕೊಳ್ಳಿ.
ಅವನ ಮೇಲೆ ಕೇಸ್ ಆಗಿದೆ, ಕೇಸ್ ಕೋರ್ಟಲ್ಲಿ ನಡೀತಿದೆ, ಇದೇನು ಈ ಪಾಯಿಂಟ್ ಅದು?
ಒಬ್ಬ ಲಾಯರ್ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಫಸ್ಟ್ ತಿಳ್ಕೊಳ್ಳಿ.
ಧರ್ಮಸ್ಥಳಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಯಾತಕ್ಕೆ ಧರ್ಮಸ್ಥಳ
ಅಲ್ಲ, ಮತ್ತೆ ಇನ್ನೇನ್ ನಾವು
ರೇ,
ಒಂದ್
ಕೇಳಿರುವಂತ
ನೀವು
ನಿಮಿಷ, ಒಂದ್ ನಿಮಿಷ, ನಾನು
ಪ್ರಶ್ನೆ UDR
ಲಾಯರ್ ಆದ್ರೆ ನಮ್ಮ ಹತ್ರ
ಹೇಳ್ತಾ ಇದ್ದೀನಿ,
ಆಗಿದ್ರೆ
100 ಜನ ಲಾಯರ್ ಇದ್ದಾರೆ.
ದಯವಿಟ್ಟು ಒಂದ್ ನಿಮಿಷ.
ಮೊನ್ನೆ ಅಲ್ಲಿ
ನೀವು ಒಬ್ಬರೇನ ಲಾಯರ್
ಸೂರ್ಯ ಮುಕುಂದರಾಜ್,
ಮೀಸಲು ಅರಣ್ಯ ಪ್ರದೇಶದಲ್ಲಿ
ರಾಜ್ಯದಲ್ಲಿ?
ಸೂರ್ಯ ಮುಕುಂದ, ನಾನು
ಹೆಂಗ್
ಏನ್ ದೊಡ್ಡ ಲಾಯರ್ ನೀವು?
ಹೇಳ್ತೀನಿ ಒಂದ್ ನಿಮಿಷ, ನಾನು ಹೇಳ್ತಿದ್ದೀನಿ ಒಂದ್ ನಿಮಿಷ.
ಏನ್ ದೊಡ್ಡ ಕತೆ, ಏನ್ ದೊಡ್ಡ ಕತೆ ನೀವು
ಧರ್ಮಸ್ಥಳ ಏನ್ ಮಾಡ್ತೀವಿ?
ವಸಂತ ಗಿಳಿಯಾರ್, ವಸಂತ ಗಿಳಿಯಾರ್, ಈಗ
ಲಾಯರ್ ಆದ್ರೆ? ಡಾಕ್ಯುಮೆಂಟ್ ಇಲ್ಲ ಅಂತ ಲಾಯರ್ ಸುಳ್ಳು ಹೇಳ್ಬೋದೇನ್ರಿ?
ಅಲ್ಲ, ಬಾಯಿ ಬಂದಂಗ ಮಾತಾಡ್ಬೋದು. ನಾನೇ ಸುಳ್ಳು ಹೇಳ್ತಾ ಇದ್ದೀನಿ.
ಭಾಷೆಯಲ್ಲಿ ಸಭ್ಯತೆ ಇರಲಿ, ವಿಷಯಕ್ಕೆ ಮಾತ್ರ ಸೀಮಿತ ಆಗಿರ್ಲಿ, ತೀರಾ ವೈಯಕ್ತಿಕವಾದಂತ ಸಂಘರ್ಷ ಬೇಡ.
ನಾನ್ ಪ್ರಶ್ನೆ ಕೇಳ್ತಾ ಇರೋದು ಯಾಕೆ ಸಿಸಿ ಕ್ಯಾಮ್ರಾ ಹಾಕಿಲ್ಲ, ಯಾಕೆ ಅಲ್ಲಿ
ರೇ,
ಜನರಿಗೆ ವಿಷಯ ಬಳಸಿ, ಜನರಿಗೆ
ಆತ್ಮಹತ್ಯೆ ಮಾಡ್ಕೊಳ್ತಾರೆ ಮೀಸಲು
ಸುಳ್ಳು ಹೇಳ್ತಾ ಇದ್ದೀರಿ,
ವಿಷಯ ಬಳಸಿ. ಒಂದ್
ಅರಣ್ಯ
ಸುಳ್ಳು ಹೇಳ್ತಾ
ನಿಮಿಷ ಮುಕುಂದರಾಜ್, ನಾನು
ಪ್ರದೇಶದಲ್ಲಿ ಯಾಕೆ ಸೆಕ್ಯೂರಿಟಿನ
ಇದ್ದೀರಿ.
ಹೇಳ್ತಿದ್ದೇನೆ ಒಂದ್ ನಿಮಿಷ.
ನೇಮಕ
ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ,
ಯಾರು ಮಾತಾಡೋದು ಕೇಳಲ್ಲ.
ಇದಕ್ಕೆ ಯಾರು ಉತ್ತರ
ವಸಂತ್
ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ.
ಕೊಡ್ತಾರೆ?
ಗಿಳಿಯಾರ್ ಮಾತಾಡ್ಲಿ ಪ್ಲೀಸ್.
ಹೆಂಗ್ ಸುಳ್ಳು ಹೇಳ್ತೀರಿ?
ಎಸ್ ಎಸ್,
UDR ಆಗಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಸಿಸಿ
ನಾನಾಗಿಲ್ಲ ಅಂತ
ಒಂದ್ ನಿಮಿಷ ಒಂದ್
ಕ್ಯಾಮರಾ ಇಲ್ಲ ಅಂತ ಹೆಂಗ್ ಹೇಳ್ತೀರಿ
ಹೇಳಿದೆ,
ನಿಮಿಷ ಒಂದ್ ನಿಮಿಷ,
ನೀವು?
ನಾನಾಗಿಲ್ಲ ಅಂತ ಹೇಳಿದೆ.
ಹೆಂಗ್ ಹೇಳ್ತೀರಿ ಸಿಸಿ ಕ್ಯಾಮರಾ ಇಲ್ಲ ಅಂತ ಹೇಳಿ?
UDR ಆಗ್ತಾ ಇದ್ದಾವೆ ಅಂದ್ರೆ ಅದನ್ನ ತಡೆಯೋದಕ್ಕೆ ಏನ್ ಕ್ರಮ ತಗೊಂಡಿದ್ದೀರಾ?
ಯಾವ ಹೇಳಿದ್ರು ಡಾಕ್ಯುಮೆಂಟ್ ಇಲ್ಲ ಅಂತ ಯಾರು ಹೇಳಿದ್ ನಿಮ್ಗೆ?
ಯಾಕದು UDR ಆಗ್ತಾ ಇರುವಂತ ಪ್ರದೇಶ ಆಗಿದೆ?
ಅವ್ರಿಗೆ ಯಾಕೆ ಕೇಳ್ತೀರಾ? ಅವ್ರಿಗೆ ಯಾಕೆ ಕೇಳ್ತೀರಾ ನೀವು?
ಯಾರದನ್ನ ಕ್ರಮ ತಗೋಬೇಕಾಗಿತ್ತು?
ಅಥಾರಿಟಿ ಕೇಳಿ.
ಯಾಕದಾಗಿಲ್ಲ? UDR
UDR ತಡೆಯೋದು ಅವರ
ಏ, ನಿಮ್ಗೆ ತಲೆ ಹಾಳಾಗಿದೆ ಅಂದ್ರೆ ಏನ್
ಆಗ್ತಾ ಇದೆ ಅಂದ್ರೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಯಾರಾದ್ರೂ ಹೋಗ್ಬಿಟ್ಟು
ಕೇಳೋಣ ಕೇಳೋಣ.
UDR ಆಗುತ್ತೆ ಹೆಂಗ್ರಿ?
ಹೆಣ ಉಳ್ತಾರ?
ಗಿಳಿಯಾರ್, ವಸಂತ್ ಗಿಳಿಯಾರ್, ವಸಂತ್ ಗಿಳಿಯಾರ್ ಉತ್ತರ ಕೊಡಿ.
ಯಾರೋ ಆತ್ಮಹತ್ಯೆ ಮಾಡ್ಕೊಂಡ್ರೆ ನಾವೇನ್ ಮಾಡೋದು ಸಮಸ್ಯೆ?
ವಸಂತ್ ಗಿಳಿಯಾರ್,
ನಿಮ್ ಮನೆಯವ್ರು ಯಾರೋ ಬಂದು ಆತ್ಮಹತ್ಯೆ ಮಾಡ್ಕೊಂಡ್ರೆ ನಾವೇನ್ ಕೇಳಕ್ಕಾಗತ್ತೆ ಇಲ್ಲಿ?
ನಮ್ಮನೆಯವ್ರು ಯಾಕೆ ಬಂದು ಆತ್ಮಹತ್ಯೆ ಮಾಡ್ಕೊಂತಾರೆ? ನಿಮ್ಮನೆಯವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಕೊಲೆಗಾರ ನೀನು, ತಗೊಂಡೋಗ್
ಏ ಸರ್ ನೋಡಿ, ನೀವು
ವಸಂತ್ ಗಿಳಿಯಾರ್, ದಯವಿಟ್ಟು
ತಗೊಂಡೋಗಿ ಹೆಣ ಉಳ್ಸಿದ್ಯಾ ನೀನು,
ಮೊದಲು ಮಾತಾಡಕ್ ಬಿಡ್ಲಿ
ಸಭ್ಯತೆ ಇರ್ಲಿ,
ಬಾಯಿಗೆ ಬಂದಾಗ ಮಾತಾಡ್ತೀಯ. UDR
ನೋಡಿ.
ವಿಷಯಾಂತರ ಆಗೋದು ಬೇಡ ಪ್ಲೀಸ್ ಪ್ಲೀಸ್.
ಒಂದು ಒಂದು
ಏನ್ ನಮ್ಮನೆಯವ್ರು ಯಾಕೋ ಬಂದು ಉಳ್ಸ್ಕೊಂತಾರಲ್ಲಿ?
ಒಂದ್ ನಿಮಿಷ ಸೂರ್ಯ ಮುಕುಂದರಾಜ್, ನಾನು ಹೇಳ್ತೀನಿ. ಸೂರ್ಯ ಮುಕುಂದರಾಜ್,
ನೋಡಿ,
ಏನ್ ಕತೆ ಕಟ್ಟಿದಾರ
ವಸಂತ್ ಗಿಳಿಯಾರ್, ವಸಂತ್ ಗಿಳಿಯಾರ್ ಅವರೇ,
ಚಾನಲ್
ನೀನು ತಾಯಿ? ನೀನು
ಹೋಗೋದು ಬೇಡ.
ವಸಂತ್ ಗಿಳಿಯಾರ್ ಅವರೇ, ಒಂದ್ ನಿಮಿಷ.
ಏನ್ ಹಂಗ್ ಮಾತಾಡ್ತೀಯ?
ಹೇಳಿ
ಇಡೀ ಇಡೀ ಈ ಅಲ್ಲ, ಈ ಚರ್ಚೆಯನ್ನ ಎಲ್ಲರೂ ಗಮನಿಸ್ತಾ ಇದ್ದಾರೆ.
ಯಾಕೆ ಈ ತರ ವೈಯಕ್ತಿಕ ಮಾತಾಡಿ ನಿಂತೋಟಲ್ಲಿ ಯಾಕೆ ಮಾನವ ಇಷ್ಟು ಕಳಿಸ್ತೀಯ?
ದಯವಿಟ್ಟು ವಿಷಯ ಏನು ನಾನು ಹೇಳ್ತಿದ್ದೀನಿ ಸೂರ್ಯ ಮುಕುಂದರಾಜ್, ಒಂದ್ ನಿಮಿಷ ನಾನು ಹೇಳ್ತಿದ್ದೀನಿ.
ನಮ್ಮನೆಯವ್ರು ಯಾಕೋ ಬಂದು ಮಾಡ್ಕೊಬೇಕು ಸೂಸೈಡು? ಈ ತರದವ್ರನ್ನ ದಯವಿಟ್ಟು ಕರಿಬೇಡಿ ನೀವು.
ವಿಷಯ ವಿಷಯಾಂತರ ಆಗೋದು ಬೇಡ, ವಿಷಯ ಸರಳವಾಗಿ
ಸರ್, ನಾನ್ ಮಾತಾಡ್ಬೇಕಾ ಬೇಡವಾ ಹೇಳಿ?
ಬಾಯಿಗೆ ಬಂದಾಗ ಮಾತಾಡ್ತಾನೆ ಅವನು.
ನಾನ್ ಮಾತಾಡ್ಬೇಕಾ ಬೇಡವಾ ಹೇಳಿ?
ನಾನು ಹೇಳ್ತಿದ್ದೀನಿ ಒಂದ್ ನಿಮಿಷ. ನಾನು ವಿಷಯಾಂತರ ಆಗೋದು ಬೇಡ.
ಅವ್ರು ಸುಮ್ಮನೆ ಒದರ್ತಾ ಇದ್ರೆ ಯಾರು ಮಾತಾಡಕ್ಕಾಗಲ್ಲ ಇಲ್ಲಿ.
ಸೂರ್ಯ ಮುಕುಂದರಾಜ್ ಅವರು ಹೇಳ್ತಾ ಇರೋದು ಸಭ್ಯತೆ ಇರ್ಲಿ, ವಿಷಯವನ್ನ ವೀಕ್ಷಕರಿಗೆ ತಿಳಿಸ್ಕೊಡುವಂತ ಕೆಲಸ ಆಗ್ಲಿ. ವಸಂತ್ ಗಿಳಿಯಾರ್ ಮುಂದುವರಿಸಿ.
ಸರ್ ನೋಡಿ, ವೀಕ್ಷಕರ ಗಮನ ಕೇಳೋದು, ಅಲ್ಲೊಬ್ರು ಯಾರೋ ಕೂತ್ಕೊಂಡು ಹೇಳ್ತಾ ಇದ್ದಾರೆ UDR ಇಲ್ಲ, ಡಾಕ್ಯುಮೆಂಟ್ ಇಲ್ಲ, ಸಿಸಿ ಕ್ಯಾಮರಾ ಯಾವುದೋ ಈ ಅಳವಡಿಸಿಲ್ಲ ಅಂತ ಹೇಳಿ.
ನಾನು ಹೇಳಿಲ್ಲ ಅಂತ ಹೇಳ್ರಿ ಅವ್ರಿಗೆ, ಅವ್ರಿಗೆ ಏನ್ ಅರ್ಥ ಆಗ್ತಾ ಇಲ್ವಾ? ನಾನ್ ಕೇಳಿರೋದು ಪ್ರಶ್ನೆ CC camera ಯಾಕೆ ಹಾಕಿಲ್ಲ ಅಂತ.
ಇವತ್ತು SITಗೆ ಅನಾಮಿಕ ನೋಡಿ, ಮೊದ್ಲು ಅವ್ನು ಮತ್ತೆ ಮತ್ತೆ ಬಾಯಿ ಹಾಕಿದ್ರೆ ನಾನು ಇದರಿಂದ ಹೊರಗಡೆ ಹೋಗ್ತೀನಿ, ನನ್ನ ರಿಲೀವ್ ಮಾಡ್ಬಿಡಿ.
ಇಲ್ಲ ವಸಂತ್ ಗಿಳಿಯಾರ್ ಮಾತಾಡಿ, ನೀವು ಮಾತಾಡಿ.
ನೋಡಿ, ಅಲ್ಲಿ ಪಾಯಿಂಟ್ ನಂಬರ್ 12ರಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ.
ಒಂದೇ ನಿಮಿಷ, ಒಂದೇ ನಿಮಿಷ Vasanth Giliyar, sorry for interrupt.
Point number 12 ಎದುರುಗಡೆ ಒಂದು ಗೇಟ್ ಇದೆ.
ಒಂದು ವಿರಾಮದ ಸಮಯ, ಒಂದು ಬ್ರೇಕ್ ನ ಸಮಯ. ವಸಂತ್ ಗಿಳಿಯಾರ್ ವಾಪಸ್ ಬರ್ತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ. ಬ್ರೇಕ್. ಚರ್ಚಾ ಕಾರ್ಯಕ್ರಮವನ್ನ ನಾನು ಮುಂದುವರಿಸ್ತಾ ಇದ್ದೀನಿ. ವಸಂತ್ ಗಿಳಿಯಾರ್, ಸೂರ್ಯ ಮುಕುಂದರಾಜ್, ನಿವೃತ್ತ ಪೊಲೀಸ್ ಅಧಿಕಾರಿ ನಾಗರಾಜ್ ನನ್ನ ಜೊತೆಗಿದ್ದಾರೆ. ವಸಂತ್ ಗಿಳಿಯಾರ್, ನಾನು ಪ್ರಶ್ನೆಯನ್ನ ಕೇಳೋದಕ್ಕಿಂತ ಮುಂಚೆ ಸರಳವಾಗಿ ಮತ್ತು ನಿಧಾನವಾಗಿ ವಿಷಯ ಜನರಿಗೆ ತಿಳಿಲಿ ಅಂತ, ಏನ್ ನಡೀತಾ ಇದೆ ಈ ಇನ್ವೆಸ್ಟಿಗೇಷನ್ ವಿಚಾರದಲ್ಲಿ, ಏನ್ ಆಗ್ತಾ ಇದೆ ಅನ್ನೋದು ಜನರಿಗೆ ಗೊತ್ತಾಗ್ಲಿ ಅಂತ. ಸಂಘರ್ಷಗಳು ಬೇಡ, ಜೊತೆಗೆ ನಾವು ಎಲ್ಲೇ ಮೀರೋದು ಬೇಡ. ಈಗ ಒಂದು ವಿಚಾರವನ್ನ ಏನಿಟ್ರು ಸೂರ್ಯ ಮುಕುಂದರಾಜ್ ಅಂತಂದ್ರೆ, ಆ ಬಂಗ್ಲೆಗುಡ್ಡ ಇತ್ಯಾದಿ ಜಾಗಗಳು ಏನಿದೆ ಅಲ್ಲಿ 200ಕ್ಕೂ ಹೆಚ್ಚು UDRಗಳು ಅಂತ, ಅಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಸ್ಪಾಟ್ ಅದಾಗಿತ್ತು ಅಂತ ಆದ್ಮೇಲೆ ಸೆಕ್ಯೂರಿಟಿ ಯಾಕೆ ಇಡ್ಲಿಲ್ಲ, ಈಗ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆ ಸೂರ್ಯ ಮುಕುಂದರಾಜ್ ಅವರದ್ದು. ಇದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ನಾನು ಸೇರಿಸ್ತಾ ಇದ್ದೀನಿ ಆ ವಸಂತ ಗಿಳಿಯಾರ್, ಈಗ ಈ ಮುಸುಕುದಾರಿ ಯಾರದ್ದೋ ಕುಮ್ಮಕ್ಕಿನಿಂದ ಬಂದ ಅನ್ನುವಂತ ವಿಚಾರಗಳು ಏನ್ ಭಾರಿ ಚರ್ಚೆ ಆಗ್ತಾ ಇದೆ. ಯಾರದ್ದೋ ಕುಮ್ಮಕ್ಕು ಅಂತಂದ್ರೆ ಯಾರ ಕುಮ್ಮಕ್ಕು, ಅವ್ರ ಉದ್ದೇಶ ಏನಾಗಿತ್ತು ಅಂತ, ಈ ಎರಡು ಪ್ರಶ್ನೆಗಳಿಗೆ ತಾವು ಉತ್ತರವನ್ನ ಕೊಡಿ ಗಿಳಿಯಾರ್.
ಸರ್, ಧರ್ಮಸ್ಥಳಕ್ಕೆ ವರ್ಷಕ್ಕೆ ಹತ್ರ ಹತ್ರ 50ರಿಂದ 1 ಕೋಟಿ ಜನ ಬರ್ತಾರೆ. ಸೆಕ್ಯೂರಿಟಿ ಇಲ್ಲ ಅಂತ ಹೇಳಿ ಅವ್ರು ಯಾಕಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರು ನನ್ಗೆ ಗೊತ್ತಿಲ್ಲ. ಎಲ್ಲ ಭಾಗದಲ್ಲಿಯೂ ಕೂಡ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. 264 UDR ಆಗಿರುವಂತದ್ದು 1988ರಿಂದ 2025ರ ತನಕದ್ದು.
ಅಲ್ಲಿ ಎಲ್ಲೆಲ್ಲಿ ಬರಿ ಮಾಡಲಾಗಿದೆ ಎನ್ನುವ ಡಾಕ್ಯುಮೆಂಟ್ಗಳು, ಯಾವ ಜಾಗ ಯಾವ ಪ್ರದೇಶ ಅನ್ನುವುದನ್ನ ಪಂಚಾಯತ್ ದಾಖಲೆಗಳು ಈಗಲೂ ಇವೆ. ಯಾರು ಬೇಕಾದ್ರೂ ಬಂದು ತಗೊಳ್ಬಹುದು. ಅಲ್ಲಿ ಎಲ್ಲಾ ಭಾಗದಲ್ಲೂ ಕೂಡ ಸೆಕ್ಯೂರಿಟಿ ಅವರು ಇದ್ದಾರೆ. ಕಾಡು ಭಾಗದ ಒಳಗಡೆ ಹೋಗಿ ಯಾರಾದ್ರೂ ಸೂಸೈಡ್ ಮಾಡ್ಕೊಂಡ್ರೆ ಅದನ್ನೆಲ್ಲ ಹಗಲು ರಾತ್ರಿ ಎಲ್ಲ ಕಾಯ್ತಾ ಇರಕ್ ಆಗೋದಿಲ್ಲ. ಸಿಸಿ ಕ್ಯಾಮೆರಾಗಳಿವೆ. ಈಗ ಮೊನ್ನೆ ಅಷ್ಟೇ ಕಿರಣ್ ಅಂತೇಳಿ ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಂಡ. ಇದನ್ನೆಲ್ಲ ಯಾರು ಸೂಸೈಡ್ ಮಾಡ್ಕೊಂತಾರೆ? ಏನ್ ಸೆಕ್ಯೂರಿಟಿ ಬೇಕು? ತಕ್ಕ ಮಟ್ಟಿಗೆ ಎಲ್ಲ ವ್ಯವಸ್ಥೆ ಅಲ್ಲಿದೆ. ಮುಸುಕುದಾರಿಯ ವಿಷಯ ನೀವು ಕೇಳ್ತಾ ಇದ್ದೀರಿ. ಮುಸುಕುದಾರಿ ಪೊಲೀಸಿಗೆ ಹಾಜರಾಗುವ ಮೊದಲೇ, ಮ್ಯಾಜಿಸ್ಟ್ರೇಟ್ ಬಂದು ಅದನ್ನ ಸ್ಥಳವನ್ನ ಮಹಾಜರು ಮಾಡುವ ಮೊದಲೇ ಇವರೇ ತಲ್ವಾರ್ ಹಿಡ್ಕೊಂಡು ಹೋಗಿ, ಕತ್ತಿ ಹಿಡ್ಕೊಂಡು ಹೋಗಿ ಆ ದೇಹದಿಂದ ಅಸ್ಥಿ ಪಂಜರವನ್ನ ಬೇರೆ ಮಾಡಿ ಬುರುಡೆಯನ್ನ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬರ್ತಾರ ಅಂತ ಹೇಳಿದ್ರೆ ಇದು ಯಾವ ದೇಶದಲ್ಲಿ ಹಿಂಗ ನಡೆಯಕ್ ಸಾಧ್ಯ ಇದೆ? ಅವನನ್ನ ಇಮಿಡಿಯೇಟ್ಲಿ ಕಸ್ಟಡಿ ತಗೋಬೇಕಿತ್ತು. ಇದರ ಜೊತೆಗೆ ಗಿರೀಶ್ ಮಟ್ಟಣ್ಣನವರು ಎನ್ನುವಂತ ವ್ಯಕ್ತಿ 24 ವರ್ಷದ ಹೆಣ್ಣು ಮಗುವಿನ ತಲೆಬುರುಡೆ ಅಂತ ಹೇಳಿ ತನ್ನ ಯೂಟ್ಯೂಬ್ ಮೂಲಕ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಇಡೀ ರಾಜ್ಯದಲ್ಲಿ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಈ ರೀತಿಯ ಏನು ಅನಾಗರಿಕವಾದಂತ ಕೆಲಸಗಳಾಗ್ತಿವೆ ಎನ್ನುವ ರೀತಿಯಲ್ಲಿ ಬಿಂಬಿಸುವ ಕೆಲಸವನ್ನು ಇವ್ರು ಮಾಡ್ತಾ ಇರೋದು. ಹಾಗಿದ್ರೆ ಗಿರೀಶ್ ರಾವ್ ಮಟ್ಟಣ್ಣ ಅವರಿಗೆ ಯಾರು ಈ ಸೋರ್ಸ್ ಅನ್ನ ಕೊಟ್ರು, ಯಾರು ಈ ಡಾಕ್ಯುಮೆಂಟ್ ಅನ್ನ ಕೊಟ್ರು? ಸಜ್ಜನ ಸಮಾಜ ಇದನ್ನು ಇವತ್ತು ಪ್ರಶ್ನೆ ಮಾಡ್ತಾ ಇದೆ. ಯಾರು ಉತ್ತರ ಕೊಡಬೇಕಾದವರು? ಉತ್ತರ ಕೊಡಬೇಕಾದವರು SIT ಅವರು. SIT ಅವರು ಗಿರೀಶ್ ರಾವ್ ಮಟ್ಟಣ್ಣನವ್ರನ್ನ ತನಿಖೆ ಒಳಪಡಿಸಬೇಕು. ನಿಮ್ಗೆ ಯಾರ್ರಿ, ನಿಮ್ಗೆ ಯಾವ ಸೋರ್ಸ್ ಇಂದ ಸಿಕ್ತು ಮಾಹಿತಿ ಅಂತೇಳಿ ಕೇಳಬೇಕು. 24 ವರ್ಷದ ಹೆಣ್ಮಗು ಎಂದು ಅದು ಅವನು ಯೂನಿಫಾರ್ಮ್ ಸಮೇತ ಇಲ್ಲೇ ಹುಗ್ದಿದ್ದಾನೆ ಅನ್ನುವ ಮಾಹಿತಿಯನ್ನ ಇವ್ರು ಹೆಂಗ್ ಸಾರ್ವಜನಿಕವಾಗಿ ಸಾರ್ಲಿಕ್ಕೆ ಸಾಧ್ಯ? ಇಲ್ಲಿ ಕಳೆದ 2 ವರ್ಷಗಳಿಂದ ಇದೇ ರೀತಿಯ ಆರೋಪಗಳನ್ನ ಇವರು ಮಾಡ್ತಲೇ ಬಂದಿದ್ದಾರೆ. ಈಗ ಜಯಂತ್ ತಂಗಪ್ಪನ್ ಎನ್ನುವಂತ ವ್ಯಕ್ತಿ, ನಾನ್ ನೋಡಿದ್ದೆ ಅಂತೇಳಿ ಮೊನ್ನೆ ಅಷ್ಟೇ SITಗೆ ದೂರು ಕೊಡ್ತಾನೆ. ಇವನು ಇದೇ ಹೋರಾಟದಲ್ಲಿ ಇದ್ದಂತ ವ್ಯಕ್ತಿ, ಹೆಂಗೀಗ ಸಡನ್ ಆಗಿ ಅವನಿಗೆ ಜ್ಞಾನೋದಯ ಆಯ್ತು ಕೊಡಬೇಕು ಅಂತೇಳಿ ಮೊಹಮ್ಮದ್ ಸಮೀರ್ ಎನ್ನುವಂತ ಒಬ್ಬ ವ್ಯಕ್ತಿ, ಆ ಮೊಹಮ್ಮದ್ ಸಮೀರು ಒಂದು ವಿಡಿಯೋ ಮಾಡಿ 1000 ಶವಗಳನ್ನು ಅಲ್ಲಿ ಹುಗ್ದಿಟ್ಟಲ ಏನು ಹೂಳಲಾಗಿದೆ, ಬರಿ ಮಾಡಿದ್ದಾರೆ, ಅದೆಲ್ಲ ಅತ್ಯಾಚಾರಕ್ಕಾದ ಹೆಣ್ಣು ಮಕ್ಕಳು ಅಂತೇಳಿ ಹೇಳ್ತಾರೆ. ಮೊಹಮ್ಮದ್ ಸಮೀರ್ ಯಾವ ದಾಖಲೆಗಳನ್ನು ಇಟ್ಕೊಂಡು ಇದನ್ನ ಹೇಳ್ತಾನೆ ನೋಡಿ. ಇದೀಗ ನಿಮ್ಗೆ ಅನ್ಸಲ್ವಾ ಸರ್, ಇದು ನಮ್ಮ dharmasthala ತಿರುಪತಿ ಅಂತ ಹೇಳಿದ್ರೆ ಯಾರಾದ್ರೂ ನಿಮ್ಗೆ ದಾರಿ ಮೇಲೆ ಸಿಗ್ದವರು ನಾನು ತಿರುಪತಿ ಹೋಗ್ತೀನಿ ಅಂತ ಹೇಳಿದ್ರೆ ನೀವೇನ್ ಅನ್ಕೋತೀರಿ? ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗ್ತಾ ಇದ್ರೆ ಅಂತ ಅನ್ಕೋತೀರಿ. ಧರ್ಮಸ್ಥಳಕ್ಕೆ ಅಂತ ಹೇಳಿದ್ರೆ ಮಂಜುನಾಥನ ದರ್ಶನಕ್ಕೆ ಅಂತ ಅನ್ಕೋತಾರೆ. ಇಲ್ಲಿ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಹುಗಿದ ಏನು ಹೂಳಲಾಗಿದೆ ಅಂತ ಹೇಳಿದಾಗ ನಮ್ಮ ಶ್ರದ್ಧಾ ಕೇಂದ್ರಕ್ಕೆ ಆಗುವಂತ ಅವಮಾನ ಅಲ್ವಾ ಸರ್? ನಾವು ಪೂಜಿಸುವಂತ, ನಾವು ಆರಾಧಿಸುವಂತ ಆ ಧರ್ಮಾಧಿಕಾರಿ ಪೀಠದ ಧರ್ಮಾಧಿಕಾರಿಗಳ ಮುಖಕ್ಕೆ ಶವದ ಅಸ್ಥಿಪಂಜರದ ಏನು ಅದರ ತಲೆಬುರುಡೆಯನ್ನು ಅಂಟಿಸಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಕಾವಂದ ಎನ್ನುವಂತ ಪವಿತ್ರವಾದ ಪದಕ್ಕೆ ಒಬ್ಬ ಯೂಟ್ಯೂಬರ್ ಕಾಮಂದ ಅಂತ ಹೇಳಿದ್ದಾನೆ. ಇವತ್ತು ಬಹುಶಃ ಧರ್ಮಸ್ಥಳದಲ್ಲಿ ಉದ್ವಿಗ್ನಗೊಂಡಂತ ಸಾರ್ವಜನಿಕರು ಅವನಿಗೆ ಚೆನ್ನಾಗಿ ಬಾರಿಸಿ ಕಳಿಸಿದ್ದಾರೆ. ಇದೆಲ್ಲ.